ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಮ್ಮಲ್ಲಿ ಜ್ಯೂಸ್ಗಳಲ್ಲಿ up to two hundred varieties ಮಾಡ್ತೀವಿ, ಓಕೆನಾ? ತಪ್ಪದೆ ನಿಮ್ಮ ಕುಟುಂಬ ಜೊತೆ ಬನ್ನಿ.
ಬಂದೇವು ಸರ್, ಬೇಗ ಬೇಗ ಮದುವೆ ಟ್ಯಾಕ್ಸ್ ನಿಮ್ಮ ಹುಡುಗಿ ನಿಮ್ಮ ಕಾಯ್ತಾರೆ ಸರ್. ಲವ್ you sir, ಗಿಚ್ಚಿಗ್ಲಿ ಬರೀ ಅಂತಾರೆ.
ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಆ್ಯಕ್ಚುಲಿ ಇವತ್ತು ಮಂಡ್ಯದಲ್ಲಿದ್ದೀವಿ. ಸೊ ಮಂಡ್ಯದಲ್ಲಿ ಯಾಕೆ ಬಂದಿದ್ದೀವಿ ಅಂತಂದರೆ, ಇವತ್ತು ವಿನು ಬ್ರೋದು ಒಂದು ಹೊಸ ಒಂದು ಕೆಫೆ ಓಪನ್ ಆಗಿದೆ ಮಂಡ್ಯದಲ್ಲಿ, ಸುಭಾಷ್ ನಗರದಲ್ಲಿ ಆರನೇ ಕ್ರಾಸಲ್ಲಿ. Okay, so first of all ನಿಮಗೆ ನಾನು ವಿನು ಬ್ರೋನ ತೋರಿಸ್ತೀನಿ. ಸೊ ನೋಡಿ, ವಿನು ಬ್ರೋ ಆ್ಯಕ್ಚುಲಿ ಈ ಹೊಸ ಒಂದು ಕೆಫೆನ ಮಾಡಿದ್ದಾರೆ. ಬ್ರೋ, ಟೈಮಿಂಗ್ಸು ಗಿಮಿಂಗ್ಸು ಎಲ್ಲ ಹೇಳ್ಬಿಡಿ ಹೆಂಗೆ ನಮ್ಮ.
ಬೆಳಿಗ್ಗೆ ಆರು ಗಂಟೆಯಿಂದ ಶುರುವಾದರೆ ಕೆಫೆ ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆ ತನಕ ಇರುತ್ತೆ. ಬೆಳಿಗ್ಗೆ ಆರು ಗಂಟೆಗೆ ನಿಮಗೆ ರಾಗಿ ಅಂಬ್ಲಿ, juice, coffee, tea, mushroom biryani ಮತ್ತು ಬೇಬಿ ಕಾರ್ನು ಮತ್ತು ಇನ್ನೂ ಬೇರೆ ವೆರೈಟೀಸ್ಗಳು ಸಿಗುತ್ತೆ. ಮತ್ತು ಇಲ್ಲಿ ಬರ್ಡೇ ಸೆಲೆಬ್ರೇಷನ್ ಫ್ರೀ ಇದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬರ್ಡೇ ಸೆಲೆಬ್ರೇಷನ್ ಫ್ರೀ ಇದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಮ್ಮಲ್ಲಿ ಜ್ಯೂಸ್ಗಳಲ್ಲಿ up to two hundred varieties ಮಾಡ್ತೀವಿ, ಓಕೆನಾ? ತಪ್ಪದೆ ನಿಮ್ಮ ಕುಟುಂಬ ಜೊತೆ ಬನ್ನಿ, ಫ್ರೀ ಸೆಲೆಬ್ರೇಷನ್ ಮಾಡ್ಕೊಂಡು ಇಲ್ಲಿ ಒಂದು ಒಳ್ಳೆ ಟೈಮನ್ನ ಕಳ್ಕೊಂಡು ಹೋಗ್ಬೋದು. ಮತ್ತು ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ನಮ್ಮಲ್ಲಿ ಓದುಗರಿಗೆ ಉಚಿತವಾಗಿ ಬುಕ್ಗಳನ್ನ ಕೊಡ್ತಾ ಇದ್ದೀವಿ. ಅದು ಹೊಸ ಕಾನ್ಸೆಪ್ಟು.
ಓಕೆ
ಸೊ ನೀವು ಕೂಡ ಬಂದು ಇಲ್ಲಿ ಓದ್ಕೊಂಡು ಟೀ ಕಾಫಿ ಕುಡ್ಕೊಂಡು ಹೋಗ್ಬೋದು.
ಓಕೆ ಬ್ರೋ, ಏನಾದ್ರು ಮಾತಾಡಿ.
ಅದೇ ಬನ್ನಿ, ಹೊಸದಾಗಿ ಕೆಫೆ ಓಪನ್ ಆಗಿದೆ, ತುಂಬಾ ಕಡಿಮೆ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ, ಮಿಸ್ ಮಾಡ್ಕೋಬೇಡಿ ಅವಕಾಶನ.
ಹೌದು,
ಬ್ರೋ, ಟೇಸ್ಟ್ ಹೇಗಿತ್ತು?
ಆ್ಯಂಡ್ ತುಂಬ ಒಳ್ಳೆ ಟೇಸ್ಟ್ ಇದೆ. ಫುಲ್ಲು ಹಳ್ಳಿ ಸ್ಟೈಲಲ್ಲಿ ಎಲ್ಲ ಪ್ರತಿಯೊಂದು ಕೂಡ ನೀವು ನೋಡ್ಬೋದು. ಸೊ ತುಂಬ ಚೆನ್ನಾಗಿದೆ ಆ್ಯಂಡ್ ಒಳ್ಳೇದಾಗಲಿ ಬ್ರೋ, ಇಬ್ರು all the best.
Okay, thank you bro.
So ನಾವು mandya ಬಂದಾಗೆಲ್ಲ ಇಲ್ಲೇ ಊಟ ಮಾಡ್ಕೊಂಡು ಹೋಗೋದಿಲ್ಲ.
ಬರ್ತಾ ಇರಿ ಬ್ರೋ.
ಖಂಡಿತ ಖಂಡಿತ. ಹಾಂ, ಈಗ ನಾನು ಮಾಡ್ತೀನಿ ಇವಾಗ. ಸೊ ಈಗ ನಿಮ್ಗೊಂದು ಸರ್ಪ್ರೈಸ್ ಇದೆ. ಆ ಸರ್ಪ್ರೈಸ್ ಏನು ಅಂತಂದರೆ ನಮ್ಮ ದೀಪಕ್ ಬ್ರೋ.
ಹಾಯ್ ಫ್ರೆಂಡ್ಸ್, ನಾನು ಸಕಲ ಚಿಲ್ಲಿ ದೀಪೆ ಕೂಡ. ಬನ್ನಿ ಫ್ರೆಂಡ್ಸ್, ಇವತ್ತು mandya ರೆಟ್ರೋ ಕೆಫೆಗೆ, ವಿನೋದ ಕೆಫೆಗೆ ಇವತ್ತು ನಮ್ಮ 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 ಲಕ್ಕಿ ಲಕ್ಕಿ ಸರ್ನ ನಮ್ಮನ್ನ ಒಂದು ಪ್ರೀತಿಯಿಂದ ಅಭಿಮಾನದಿಂದ ಇಷ್ಟ ಕರೆದಿದ್ರು. ತುಂಬ ಖುಷಿ ಇತ್ತು. ಬನ್ನಿ, ಇವತ್ತು ತುಂಬ ಚಿಲ್ಲಾಗೆಲ್ಲ ತೊಗೊಂಡ್ರು ಮತ್ತು ಮಸಾಲೆ ಮಶ್ರೂಮ್ ಬಿರಿಯಾನಿ ಆಗಲಿ, ಊಟ ಆಗಲಿ ಮಸ್ತ್ ಚಿಲ್ಲಿ, ತುಂಬ ಖುಷಿ ಇತ್ತು ನಮಗಂತೂ. ನನಗೆ ನನ್ನ ಲಕ್ಕಿ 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 ಸರರ ಅಪ್ಪಡ ಅಭಿಮಾನಿ. ನನಗೆ ಅವರೊಂದು ಪಂಚಪ್ರಾಣ.
ಸೇಮ್ ಸೇಮ್, ನಾನು ಅಷ್ಟೇ.
ನಾನು ಅಷ್ಟು ಇಷ್ಟ ಅಪ್ಪಡ ಅವರು ಲೈಕ್ ಮಾಡಿ, ಸರ್ ಮಾಡಿ. ಯೂಟ್ಯೂಬಲ್ಲಿ ನೋಡ್ತೀನಿ, ಏನೇ ಯೂಟ್ಯೂಬಲ್ಲಿ ನೋಡ್ತೀನಿ, ಇನ್ಸ್ಟಾ ನೋಡ್ತೀನಿ. ತುಂಬ ಒಳ್ಳೆ ಸಜೆಷನ್ ಕೊಡ್ತಾರೆ, ಒಳ್ಳೆ ಟ್ಯಾಲೆಂಟ್ ಇದೆ, ತುಂಬ ಒಳ್ಳೆಯದೆ. ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಪ್ರೀತಿ ಅಭಿಮಾನಿ, ನಿಮ್ಮ ಪ್ರೀತಿ ಅಭಿಮಾನಿ thank you. ಇದೇ ಥರ ನಮ್ಮ ಸಪೋರ್ಟ್ ಮಾಡಿ, ನಮ್ಮ ಫಾಲೋ ಮಾಡಿ, ತುಂಬ ಪ್ರೀತಿ ಮಾಡಿ. Thank you. So ಎಲ್ಲ ಯೂಟ್ಯೂಬರು ಎಲ್ಲ ನೋಡ್ತಾರೆ, ಯಾಕಂದ್ರೆ ಎಲ್ಲ ತನಕಂದ್ರಿಗೂ thank you. So once again ನಮ್ಮ ಲಕ್ಕಿ ಲಕ್ಕಿ ಸರ್ಗೆ all the best. Love sir. Cute cute ಮುದ್ದಾಗಿದ್ದೀರಾ sir. ಬೇಗ ಮದುವೆ ಸರ್, ನಿಮ್ಮ ಮಕ್ಕಳು ಸರ್. ನಿಮ್ಮ ಫ್ಯಾಮಿಲಿ ಒಳ್ಳೇದು ಮಾಡಿ, ದೇವ್ರ ಹೆಸರು ಮಾಡಿ. Thank you sir.
Thank you, thank you.
M M mushroom biryani ಹೇಗಿದೆ?
Deepak bro, love you Deepak bro. Actually Deepak ಬ್ರೋದು ವೀಡಿಯೋಸ್ಗಳು ತುಂಬ ದಿನದಿಂದ ನಾನು ಫಸ್ಟಿಂದನೂ ಕೂಡ ನೋಡ್ತಾ ಇದ್ದೆ. ಆ್ಯಂಡ್ ದೀಪಕ್ ಬ್ರೋಗೆ ತುಂಬ ಸಪೋರ್ಟ್ ಇದೆ. ಯಾಕೆಂತಂದರೆ ತಮಾಷೆ ಅಲ್ಲ, ಯಾಕೆಂತಂದರೆ ಈ ಒಂದು
ಓಕೆ ಓಕೆ
ಲೈಕ್ ಹಳ್ಳೀಲಿ ಆ ಥರ ಒಳ್ಳೊಳ್ಳೆ ವೀಡಿಯೋಸ್ಗಳು ಮಾಡಿಕೊಂಡು ಆ್ಯಂಡ್ ಅದಕ್ಕೆ ಅವ್ರಿಗೆ ಎಷ್ಟು ಫಾಲೋವರ್ಸ್ ಇದ್ದಾರೆ ಇನ್ಸ್ಟಾಗ್ರಾಮು, ತುಂಬ ಜನ ವೀಡಿಯೋಸ್ಗಳು ನೋಡ್ತಾ ಇರ್ತಾರೆ. ಆ್ಯಂಡ್ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ದೀಪಕ್ ಬ್ರೋ ಇಂದ. ದೀಪಕ್ ಬ್ರೋ ನನ್ಗೆ ಅದೇ ಖುಷಿ, ಅವರು ಏನು ಕೂಡ ನಾಚಿಕೆ ಪಟ್ಕೊಳ್ಳಲ್ಲ, ಅವ್ರಿಗೆ ಏನು ಮಾಡಬೇಕು ಅನ್ಸುತ್ತೆ ಅದನ್ನ ಮಾಡ್ತಾರೆ ಅಲ್ವಾ ಬ್ರೋ?
ಫ್ರೆಂಡ್ಸ್, ಇರೋ ಫ್ರೆಂಡ್ಸ್ ಇರೋ ಗಂಟೆ ಲೈಫಲ್ಲಿ ಇರೋ ಗಂಟೆ ಜಾಲಿ ಜಾಲಿ ಹೋದ್ಮೇಲೆ ಖಾಲಿ ಖಾಲಿ ಲೈಫ್ ಇರೋ ಗಂಟೆ ಖುಷಿ ಇರಬೇಕು.
ಖಾಲಿ ಖಾಲಿ.
ನಾವು ಬೆಳೆ ಗಿಳಿದವಲ್ಲಿ ಹೆಂಗೆ ಮೊದಲು ಚಿಕ್ಕೂರು ಹೆಂಗಿರ್ತೀವಿ ಹಂಗಿರ್ಬೇಕು ಇರಬೇಕು.
ಹೌದು,
ನಾವು ಯಾವುದು ನಾವು ಮೊದಲೇ ನಮ್ಮ ಮೊದಲು ಯಾವ ಥರ ಇದ್ದು ಅಂತ ತಿಳ್ಕೊಬೇಕು. ನಾವು ಬೆಳೆದ ಮೇಲೆ ಗತ್ತು ದುರಾಂಕಾರ ಎಲ್ಲ ಇರೋ ಗಂಟೆ ಲೈಫ್ ಖುಷಿಯಾಗಿ ಎಲ್ಲರಿಗೂ ರಿಪ್ಲೈ ಮಾಡ್ಕೊಂಡು ಲೈಫಲ್ಲಿ ಜಾಲಿಯಾಗಿ ಖುಷಿಯಾಗಿ ಇರಬೇಕು, ಇಬ್ಬರು ಮಾಡಬೇಕು. ನಾವು ಬೆಳೆ ಬೆಳೆದಾಗಲಿ ಇರೋ ಇರೋ ಎಲ್ಲ ಜೊತೆ ಮೇಲೆ ಖುಷಿಯಾಗಿ ಜಾಲಿಯಾಗಿ ಇರೋ ಖುಷಿಯಾಗಿರ್ತೀವಿ. ಇವ್ರು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೀತಿ ಅಭಿಮಾನ ಹಿಂಗೆ ಸಪೋರ್ಟ್ ಇರುತ್ತೆ. ಅದೇ ಏನೇ ವಿಡಿಯೋ ಇದ್ರು ಬೆಳೆಸಿದ್ರೆ ಕೇಳಿ ಪ್ರೀತಿ ಮಾಡ್ಕೋಣ, ಇರೋ ಖುಷಿಯಾಗಿರೋಣ. ನಮ್ಗೆ ಗೊತ್ತು ಗಮ್ಮತ್ತು ಯಾವತ್ತೂ ಮತ್ತು ದೂರಂಕಾರ ಬರಬರಲ್ಲ. ಇರೋ ಖುಷಿ ನಾನು ಲಕ್ಕಿ ಲೈಕ್ ಸರ್ ಬೆಳೆಯೋಣ, ಪ್ರೀತಿ ಪಡಲಿ. ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಲಕ್ಕಿ ಸರ್ ಯೂಟ್ಯೂಬ್ನ ಚಾನಲ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಮುಖ್ಯ ಶೇರ್ ಮಾಡಿ, ನಾನು ಖುಷಿ ಆಗುತ್ತೆ. ನಾನು ಎಲ್ಲರಿಗೂ ಅಚ್ಚುಕಟ್ಟಾಗಿ ರಿಪ್ಲೈ ಮಾಡ್ಕೊಂಡು ಮಾಡ್ಕೊಂಡು ಜಾಲಿ ಇದ್ದೀನಿ. ತುಂಬ ಖುಷಿ. ಎಲ್ಲ ನನ್ನ ಆತ್ಮೀಯರು, ಎಲ್ಲ ಇಷ್ಟಪಡೋರಿಗೆಲ್ಲ, ಯೂಟ್ಯೂಬರ್ಗೂ ಎಲ್ಲರಿಗೂ all the best. Thank you sir. Lucky lucky sir, love you sir. ನಿಮ್ಮ ಅಭಿಮಾನ ಬೆಳೆದಂಗೆ sir, love you.
Love you. ಗಳು ಬಂದಿದ್ದಾರೆ.
ಹಾಯ್.
ಆ್ಯಂಡ್ ಮೇಡಮ್ ಹಂಗೆ ಮಾತಾಡಿ, ಕಫೆ ಹೇಗಿದೆ?
ಹೌದು, Mandya Retro Cafe ಇವಾಗ ಮಂಡ್ಯದಲ್ಲಿ ಓಪನ್ ಆಗಿದೆ.
ಓಕೆ.
ಇಲ್ಲಿ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ ಮಗ್ಗಳು, ಅಂದ್ರೆ ಕಾಫಿ ಕುಡಿಯೋ ಕಪ್ಗಳನ್ನ ಎಲ್ಲಾನು ಕೂಡ ವಸ್ತು ಮಣ್ಣಿನಲ್ಲಿ ಮಾಡಿರುವಂತಹ ವಸ್ತುಗಳನ್ನ ಇಲ್ಲಿ ಉಪಯೋಗಿಸ್ತಾ ಇದ್ದಾರೆ.
ಹ್ಞೂ
ಅದೇನಕ್ಕೆ ಅಂದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಸೊ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಯಾರು ಮಿಸ್ ಮಾಡ್ಕೋಬೇಡಿ. ನಮ್ಮ ಮಂಡ್ಯದಲ್ಲಿರೋರು ಕೂಡ ಮತ್ತೆ ಮಂಡ್ಯ ಸುತ್ತಮುತ್ತ ಇರೋ ಹಳ್ಳಿಯಲ್ಲೆಲ್ಲ ಕೂಡ ಬಂದು ಇಲ್ಲಿ ಟೇಸ್ಟ್ ಮಾಡಿ, ಚೆನ್ನಾಗಿದೆ.
ಓಕೆ. ಸೊ ಆ್ಯಂಡ್ ಆ್ಯಂಡ್ ನಿಮ್ಮದು ಇನ್ಸ್ಟಾಗ್ರಾಮು ಇದೆಲ್ಲ ಹೇಳಿ ಹಾಗೆ.
ನಂದು Instagram I D Mandya Puneetha Mandya queen ಅಂತ ಇದೆ.
okay ಓಕೆ
ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.
ಓಕೆ ಹೇಗಿತ್ತು ಮೇಡಮ್ ಎಲ್ಲ?
ಎಲ್ಲ ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಮಶ್ರೂಮ್ ಕಬಾಬು ಮತ್ತು ಮಶ್ರೂಮ್ ಬಿರಿಯಾನಿ ತುಂಬ ಟೇಸ್ಟಿಯಾಗಿತ್ತು. ನಾವೆಲ್ಲ ಟೇಸ್ಟ್ ನೋಡಿದ್ದೀವಿ. ನೀವು ಬಂದು ಎಲ್ಲ ಟೇಸ್ಟ್ ನೋಡಿ ಅಂತ ಹೇಳ್ತಾ ಇದ್ದೀವಿ. ಬನ್ನಿ ನಮ್ಮ ಮಂಡ್ಯ ರೆಟ್ರೋ ಕೆಫೆಗೆ. ಎಲ್ಲ ಒಳ್ಳೇದಾಗಲಿ, ಓಪನ್ ಮಾಡಿರೋರ್ಗೂ ಒಳ್ಳೇದಾಗಲಿ, ನಿಮ್ಗೆ ಬರೋರ್ಗೂ ಒಳ್ಳೇದಾಗಲಿ. ಬಂದು ಟೇಸ್ಟ್ ನೋಡಿ.
ಓಕೆ ದೀಪಕ್ ಬ್ರೋ.
ತುಂಬ ಖುಷಿ ಇದೆ ಫ್ರೆಂಡ್ಸ್. ಇವತ್ತು ನಮ್ಮ ಎಲ್ಲ ಇನ್ಫ್ಲೂಯೆನ್ಸ್ ನೋಡಿ, ಎಲ್ಲ ನೋಡಿ ತುಂಬ ಖುಷಿ ಇದು. ಇದು ನಮ್ಮ ಹಳ್ಳಿ ಸೊಗಡು ಥರ. ಇವತ್ತು ಮನೆ ಮಾಡ್ಕೊಳ್ಳಿ ಟೀ ಮಾಡಿದ್ರೆ ಎಮ್ಮೆಗಿದೆ, ವಂಡರ್ಫುಲ್ ಇದೆ, ಮಸ್ತ್ ಆಗಿ ಇದೆ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಬನ್ನಿ ವಿಸಿಟ್ ಕೊಡಿ ನೋಡಿ. ನಮ್ಮ ಮಂಡ್ಯ ಮೆವಿನ ಒಳಗೆ ರೆಟ್ರೋ ಕೆಫೆಗಳು ಹಾಲ್ ರೆಸ್ಟೋರೆಂಟ್ದಾಗಿ ಎಮ್ ಟಿ ನಮ್ಮ ನಮ್ಮ ಒಂದ್ಸಗಿನ ಇಷ್ಟಕ್ಕೆಲ್ಲ ಅವಕಾಶ ಕೊಟ್ಟು ಬಿಡು ಕೊಟ್ಟು ನಮ್ಮ ಲಕ್ಕಿ ಲಕ್ಕಿ ಸರ್ ನಮ್ಮೆಲ್ಲ ಇದು ಮಾಡೋದಕ್ಕೆ ತುಂಬ ತುಂಬ ಹೃದಯದ ಧನ್ಯವಾದಗಳು. Thank you sir once again. Lucky lucky ಸರ್ಗೆ love you friend, ಗಿಚ್ಚಿ friend, love you. M M juice wonderful juice, M tea wonderful ಇದೆ ಇದೆ.
ಅದೆಲ್ಲ ಕಟ್ ಮಾಡ್ಬಿಟ್ಟು
ವಾವ್, ಅದು ಅವ್ರ ಇಷ್ಟ, ನಾನು ಹೇಳೋ ಕಥೆ ಇರೋದು, ಅದು ಪ್ರೀತಿ ಅವ್ರ.
ಸುಮ್ಮನೆ.
ಶಾಪ್ ತುಂಬಾ ಚೆನ್ನಾಗಿದೆ, ಟೇಸ್ಟ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬಂದು ಎಲ್ಲ ಟೇಸ್ಟ್ ಮಾಡಿ.
ಸೊ ಇಲ್ಲಿರೋರೆಲ್ಲ ಆಲ್ಮೋಸ್ಟ್ ಆಲ್ mandya ಕ್ರಿಯೇಟರ್ಸ್ಗಳು.
ನಾವೆಲ್ಲ ಮಂಡ್ಯದವರೇ. ಸೊ ಇದು mandya Retro Cafe ಮಾಡಿರೋರು ಕೂಡ ಮಂಡ್ಯದವರೇ.
ಸೊ
ಸೊ ಅವ್ರು ಒಳ್ಳೇದಾಗ್ಲಿ, ಆಲ್ the best.
ಹೌದು ಹೌದು.
ಅವ್ರದ್ದು ಇನ್ನೂ ಇಂಪ್ರೂವ್ಮೆಂಟ್ ಆಗಲಿ.
ಅದನ್ನ ನೀವ್ ಹೇಳಿ, ನಮ್ ಮೆನ್ಷನ್ ಮಾಡಿ ಹೇಳಿ.
ಬನ್ನಿ, ಎಲ್ಲ ರೆಡಿನಾ?
ನಂದಿನಿ mandya,
ಗುಡ್, ಎಲ್ಲ.
ಸೊ ಈಗ ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲರೂ ಕೂಡ mandya ಕ್ರಿಯೇಟರ್ಸ್ಗಳು.
ಪುನೀತಾ mandya.
ಆ್ಯಂಡ್ ಈ ಶಾಪು ಇದು ಕೆಫೆನೂ ಕೂಡ ಮಂಡ್ಯದವರನ್ನೇ ವಿನೋ ಬ್ರೋ ಮಾಡಿರೋದು. ಸೊ ನೀವು ನೋಡ್ತಾ ಇದ್ದೀರಾ. ಸೊ ಎಲ್ಲ ಫಸ್ಟ್ ಟೈಮ್ ಮೀಟ್ ಆಗಿರೋದು. ದೀಪಕ್ ಬ್ರೋ ಸೆಕೆಂಡ್ ಟೈಮ್ ಇದು actually.
Once again L once again ಎಲ್ಲಾರ್ಗು ಒನ್ಸ್ ಅಗೇನ್ ಆದಷ್ಟು ಒನ್ಸ್ ಅಗೇನ್ ನಮ್ಮ ಎಲ್ಲ ನೋಡಿ mandya ಕೆಫೆ ವಿನೋಣಂಗೆ ಆಲ್ the best. ಗಿಚ್ಚಿಗೆ friend every love you ಬರೀ ವಿನೋಡ ಲವರ್ ಬೈ.
ಸೈಕ್ ಸೈಕ್ ಮಾಡ.
ಆಕ್ಚುಲಿ ಕ್ಯಾನ್ಸರ್ ಇದೆ ನಮ್ಮ ಲಕ್ಕಿ ಲಕ್ಕಿ ಸರ್ಗೆ ಮಶ್ರೂಮ್ ಇದೆ, ಒಂದು ಟೇಸ್ಟ್ ಮಾಡೋಣ. ಹೇಗೆ ಸರ್? ಪ್ರೀತಿ ಅಭಿಮಾನ ಹಂಗೆ ಬೆಸ್ಟ್ ಫ್ರೆಂಡ್ ಖುಷಿಗಳು. ನಮ್ಮ ನಮ್ಮ ಎಷ್ಟು ಲವರ್ಸ್ ಎಷ್ಟು ಬಿಡ್ತು ಸರ್ ಗೊತ್ತಿಲ್ಲ. ಈ ಖುಷಿಗೋ ಪ್ರೀತಿ ಅಭಿಮಾನ ಇದು ಎಷ್ಟು ಸತ್ರು ಹೋಗಲ್ಲ ಕೊಡೋಲ್ಲ. ಓಕೆ, ಆಲ್ ಮಿಕ್ಸಿ ಸೌಂಡ್ ಬಂತು, ಸೌಂಡ್ಗೆಲ್ಲ ಕೆಲಸ ಆಗಲ್ಲ. ಜ್ಯೂಸ್ ರೆಡಿ ಮಾಡ್ತದೆ, ನಮ್ಮ ಮಾತಿದ್ದದೆ ಒಳದಾಗೆ ತುಂಬ low. Okay okay okay, love you.